ಇದೆ ಸರ್. ನೋಡಿ ವೀಕ್ಷಕರೇ, ಇಲ್ಲೊಬ್ಬ ವ್ಯಕ್ತಿ, ಅವ್ರ ಹೆಸರೇನ ಸರ್?
ಲವಕುಮಾರ್.
ಲವಕುಮಾರ್ ಅಂತ. ಪಾಪ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿದ್ದರೆ ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಎಂಥ ಬೇಜವಾಬ್ದಾರಿ ambulance, district ambulance, taluk ambulance, ಹೋಬಳಿ ಆಂಬುಲೆನ್ಸು ಅಂತಂದರೆ ಅರಕೆರೆ ಹೋಬಳಿ ಹತ್ರ ಆಗುತ್ತೆ, ಬನ್ನೂರು ಹೋಬಳಿ ಹತ್ರ ಆಗುತ್ತೆ.
ಏ ಬಿದ್ಬಿಟ್ಟಾನ ಅವನೇ, ತಲೆ ತಿರ್ಗ್ಬಿಟ್ಟು.
ಯಾವ್ದನ್ನ ಒಂದು ಆಂಬುಲೆನ್ಸ್ ಕಳಿಸ್ಕೊಡಿ ಅಂತಂದರೆ ನಿಮ್ಗೆ ಆಡಿಯೋ ಹಾಕ್ಕೊಡ್ತೀನಿ ನೋಡಿ, ಈ ವಿಡಿಯೋ ಮೂಲಕ ಒಂದು ಆಡಿಯೋ ಹಾಕ್ತೀನಿ. ಎಷ್ಟು ಬೇಜವಾಬ್ದಾರಿಯಿಂದ ತಾಲೂಕು ಕೇಂದ್ರ ಮತ್ತು ಬನ್ನೂರು ಆಂಬುಲೆನ್ಸು ವಿಚಾರವಾಗಿ ಮಾತಾಡ್ತಾರೆ ಅಂದರೆ ಆನ್ಲೈನಲ್ಲಿ ನಿಜವಾಗ್ಲೂ ಇಡೀ ರಾಜ್ಯದ ಆಂಬುಲೆನ್ಸು ಆಯಿತಾ, ಇಡೀ ರಾಜ್ಯದ ಆಂಬುಲೆನ್ಸ್ನ ಎಲ್ಲ ಅವ್ಯವಹಾರಗಳು ನೋಡ್ಬೋದು ನಾವು ನಿಜವಾಗ್ಲೂ. ಏನು ಬರೀ ಸುಳ್ಳು ಹೇಳ್ತಾರೆ, ಆಪ್ರೇಟ್ ಮಾಡ್ತೀವಿ, ಆಪ್ರೇಟ್ ಮಾಡಿದ್ದಾರೆ, ಬರ್ತಾರೆ, ಹೋಗ್ತಾರೆ, ಇನ್ನೂ ಒನ್ ಅವರ್ ಆಗುತ್ತೆ. ಇವ್ರು ಯಾವಾಗ ಆಂಬುಲೆನ್ಸ್ ನೋಡಿ, ಈ ಥರ ವ್ಯಕ್ತಿಗಳು ಏನು ಅಚಾನಕ್ಕಾಗಿ ತಲೆ ಸುತ್ತ ಬಿದ್ದು ರಕ್ತದ ಮಡುವಿನಲ್ಲಿರುವಂಥ ವ್ಯಕ್ತಿ, ಯಾಚನಹಳ್ಳಿ ಗ್ರಾಮ ಇದು, ಬನ್ನೂರು ಹೋಬಳಿ. ನಿಜವಾಗ್ಲೂ ಆಂಬುಲೆನ್ಸ್ ಸರಿಯಾಗಿ ಆಪ್ರೇಟ್ ಆಗ್ತಿಲ್ಲ. ಸಂಬಂಧಪಟ್ಟಂತೆ ಯಾರೆಲ್ಲ ತಾಲೂಕು ಅಧಿಕಾರಿಗಳಿದ್ದೀರ, ಒಂದು ಆರೋಗ್ಯ ಇಲಾಖೆಯಲ್ಲಿ ಡಿ ಎಚ್ ಒಗಳು ಯಾರು ಇದ್ದೀರಾ ಮಂಡ್ಯ ಜಿಲ್ಲೆ, ನಿಜವಾಗ್ಲೂ ಬಹಳ ಬೇಜಾರಾದಂಥ ವಿಚಾರ. ಹಾಂ, ಪಾಪ ನೋಡಿ ಈ ವ್ಯಕ್ತಿ ರಕ್ತದ ಮಡುವಿನಲ್ಲಿ ರೋಡಲ್ಲಿ ಬಿದ್ದಿರೋವಂಥದ್ದು. ನಾನು ತಕ್ಷಣ ಆಂಬುಲೆನ್ಸ್ ಫೋನ್ ಮಾಡ್ತೀನಿ, ಸಾರ್ವಜನಿಕರು ಬರ್ತಾರೆ, ಅವ್ರ ಮನೆಯವ್ರು ಬರ್ತಾರೆ, ಆಂಬುಲೆನ್ಸ್ ಬರಲ್ಲ ರೀ. ಇದೊಂದೇ ಕೇಸಲ್ಲ, ಸುಮಾರು ಸಾರ್ವಜನಿಕರು ಹೇಳಿದ್ದಾರೆ ಆಂಬುಲೆನ್ಸೇ ಬರಲ್ಲ. ತಾವೇ ನೋಡ್ತಾ ಇದ್ದೀರಾ, ಏಯ್ ತಲೆ ಸುತ್ತ ಬಿದ್ದಾಯ್ತೀನಿ ಕಣ್ರಿ ಅವರು. ನೋಡಿ, ಸಾರ್ವಜನಿಕರು ಬಂದು ಅವ್ರನ್ನ ಕರ್ಕೊಂಡು ಹೋಗುವಂಥದ್ದು. ಆಂಬುಲೆನ್ಸ್ಗೆ ಆಯಿತಾ ಫೋನ್ ಮಾಡಿ ಕಾಲು ಗಂಟೆ ಆದರೂ ಕೂಡ ಆಪ್ರೇಟ್ ಆಗಿಲ್ಲ, ಅಲ್ಲಿದೆ ಇಲ್ಲಿದೆ, ಅಲ್ಲೋಗಿದೆ ಇಲ್ಲಿ ಹೋಗಿದೆ ಅಂತ ಸಬೂಬುಗಳು ಹೇಳ್ತಾರೆ ನಿಮಗೆ. ಇದೆಲ್ಲ ನಿಜ ದಿನನಿತ್ಯ ಆಗೋಂಥ ಸಮಸ್ಯೆ. ನಿಜವಾಗ್ಲೂ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ಆಂಬುಲೆನ್ಸ್ ಎಲ್ಲ ಆಪ್ರೇಟ್ ಆಗುತ್ತೆ. ಮತ್ತು ಸಂಬಂಧಪಟ್ಟಂಥ ಆರೋಗ್ಯ ಅಧಿಕಾರಿಗಳು ಮತ್ತು ಮಂತ್ರಿ ಮಹಾಶಯರು ಇದು ನೋಡಬೇಕು. ಸಂಬಂಧಪಟ್ಟಂಥ ಹೋಬಳಿ ಜವಾಬ್ದಾರಿ, ತಾಲೂಕು ಜವಾಬ್ದಾರಿ ಅಂತ ಯಾರೆಲ್ಲ ಜನಪ್ರತಿನಿಧಿಗಳಿದ್ದೀರಾ, ಪ್ರತಿನಿತ್ಯ ಇದೇ ಕತೆ. ಆಂಬುಲೆನ್ಸು ಅಂತಂದ್ರೆ ಆಪ್ರೇಟ್ ಆಗಲ್ಲ ಅಂತಾರೆ. ಬೇಕಾದ್ರೆ ನಿಮಗೆ ನೈಜ ಸ್ಥಿತಿ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ, ಅದು ಎಷ್ಟೋ ಸುದ್ದಿ ಮಾಡಿದ್ದೀನಿ. ಆಂಬುಲೆನ್ಸ್ನ ಹಾಸ್ಪಿಟ್ಲು ಹಿಂಭಾಗ ನಿಲ್ಸ್ಕೊಂಡಿರ್ತಾರೆ, ಆಯಿತಾ, ಕೇಳಿದ್ರೆ ಆಪ್ರೇಟ್ ಆಗಿದೆ, ಬುಕ್ ಆಗಿದೆ ಅಂತ ಇಲ್ದಿದ್ದೆಲ್ಲ ಆರೋಪಗಳು ಹೇಳ್ತಾರೆ. ನಿಜವಾಗ್ಲೂ ನಿಮ್ಗೆ ಏನಾರ ಮಾನ ಮರ್ಯಾದೆ ಇದ್ದರೆ ಹಾಂ ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆಯವ್ರಿಗೆ ಆಮ್ ನೋಡಿ, ಒಬ್ಬ ಒಬ್ಬ ವ್ಯಕ್ತಿ ಸಾಯ್ತಾ ಇದ್ರೂ ಕೂಡ ಆಂಬುಲೆನ್ಸ್ ಕಳ್ಸೋಕೆ ಯೋಗ್ಯತೆ ಇಲ್ದಿರೋಂಥ ನಿಮ್ಮಂಥ ಅಧಿಕಾರಿ ವರ್ಗ ಇದ್ರೂ ಪ್ರಯೋಜನ ಇಲ್ಲ ಸರ್. ನೋಡಿ, ಆಂಬುಲೆನ್ಸ್ ನಿಮ್ಮ ಮುಂದೆನೇ ಫೋನ್ ಮಾಡಿದೆ, ಅಲ್ಲಿ ಆಪ್ರೇಟ್ ಕಿರ್ಗೋಲ್ ಅರಕೆರೆದು ಅಲ್ಲೇ ಆಪ್ರೇಟ್ ಆಗ್ತಿದೆ, ಬನ್ನೂರು ಹೋಬಳಿದು ಇಲ್ಲಿ ಆಪ್ರೇಟ್ ಆಗ್ತಿದೆ. ಏನು ಮಾನ ಮರ್ಯಾದಿಲ್ವ ಸರ್ ಇವ್ರಿಗೆ?
ಎಲ್ಲ ಹಿಂಗೇನೆ ಅತಿ ಅರ್ಜೆಂಟು ಅಂತ ಅಂದಾಗ ಬರೀ ಇದೇ ಸಮಸ್ಯೆಗಳು ಹೇಳ್ತಾರೆ ಹೊರತು ಜನಗಳಿಗೆ ಸ್ಪಂದಿಸುವಂಥ ಕೆಲಸಗಳು.
ಹಾಂ ಹಾಂ ನೀವೇ ನೋಡ್ತಾ ಇದ್ದೀರಿ ನಾನು ಫೋನ್ ಮಾಡಿದ್ದು, ಆಯಿತಾ. ಎಲ್ಲಿ ಹಾಕ ಎಲ್ಲಿ ಆಪ್ರೇಟ್ ಆಗ್ತಿದೆ ಅಂದರೆ ಆಪ್ರೇಟ್ ಆಗಿ ಜಾಗ ಹೇಳಲ್ಲ ಇವರು. ಹಾಂ, ಈಗ ಕೇಳಿದ್ರೆ ಮಂಡ್ಯದಲ್ಲಿ ಒಂದೇ ಅಂತ ಆಂಬುಲೆನ್ಸ್ ಇರೋದು, ಒನ್ not eight. ನಾಚಿಕೆ ಆಗಬಾರ್ದು ಇವ್ರಿಗೆ. ಒನ್ not eight ಇಡೀ ಮಂಡ್ಯ ಜಿಲ್ಲೆಗೆ ಒಂದು ತಾಲೂಕು ಜಿಲ್ಲಾ ಹಾಸ್ಪಿಟ್ಲಿಗೆ ಒಂದೇ ಒಂದು ಆಂಬುಲೆನ್ಸ್ ಅಂತಲ್ಲ.
ತುಂಬ.
ಹಾಂ ನೋಡಿ, ಆ ವ್ಯಕ್ತಿ ಮಕ್ ರಕ್ತದ ಮಡುಲಲ್ಲಿ ಬಿದ್ದಿರೋಂಥದ್ದು. ಇಪ್ಪತ್ತು ನಿಮಿಷ ಆಯಿತು ಆಂಬುಲೆನ್ಸ್ ಫೋನ್ ಮಾಡಿ. ಬನ್ನೂರಿಂದ ಕೇವಲ ಆರು ಕಿಲೋಮೀಟ್ರ್ ಅಷ್ಟೇ, ಕೇವಲ ಆರು ಕಿಲೋಮೀಟ್ರ್ ನಾನು ಇರೋಂಥ ಜಾಗದಲ್ಲಿ.
ಬರ್ಲಲ್ಲಿ ಅವ್ನ ಮಧ್ಯೆ ಕುಡಿಸ್ಕಲ್ಲಿ ಮಧ್ಯೆ ಕುಡಿಸ್ಕೊಂಡು
ಹಾಂ, ದಯವಿಟ್ಟು ಸಂಬಂಧಪಟ್ಟಂಥವ್ರು ಯಾರಿದ್ದೀರಾ ಇದಕ್ಕೆ ಸಂಬಂಧಪಟ್ಟಂಥವ್ರು, ಆಯಿತಾ, ಆಂಬುಲೆನ್ಸ್ ಬಗ್ಗೆ ಅತಿ ಹೆಚ್ಚು ಸುದ್ದಿ ಮಾಡಿದ್ದೀನಿ.
ಬಾಯಲ್ಲಿ.
ಬರೀ ಕಳ್ಳಾಟಗಳು ಇರೋದು, ಬರೀ ಕಳ್ಳಾಟಗಳು ಇರೋದು. ಜೊತೆಲಿ ಯಾರು ಒಬ್ರು ಹೋಗಿ ಸರ್. ಹಾಂ, ಈ ಥರ ಇದೊಂದೇ ಕೇಸಲ್ಲ ರೀ, ಸಾರ್ವಜನಿಕರು ಸಿಕ್ಕಾಪಟ್ಟೆ ಹೇಳಿದರೆ ಕಂಪ್ಲೇಂಟ್ ಆಂಬುಲೆನ್ಸ್ ಬಗ್ಗೆ. ನಿಮ್ಗೆ ಏನನ್ನ ನಾಚಿಕೆ ಮಾನ ಮರ್ಯಾದೆ ಏನೋ ಇದ್ದರೆ ನಿಮಗೆ ಆರೋಗ್ಯ ಇಲಾಖೆಯವ್ರಿಗೆ ಸಂಬಂಧಪಟ್ಟಂತೆ ಯಾವನೆಲ್ಲ ಟೆಂಡ್ರ್ ತೊಗೊಂಡಿದ್ದೀರ, ಸ್ಟೇಟ್ ಟೆಂಡ್ರ್ ಆಗಿರ್ಬೋದು, ಜಿಲ್ಲಾ ಟೆಂಡ್ರ್ಗಳಾಗಿರ್ಬೋದು ಆಂಬುಲೆನ್ಸ್ದು, ಹಾಂ ಏನು ಆಪ್ರೇಟ್ ಮಾಡ್ತಾರೆ ನೀವೆಲ್ಲ? ಏ ಜನಪ್ರತಿನಿಧಿಗಳು ನೀವೇನ್ರಿ ನೋಡ್ಕೋತೀರಾ ನೀವು ನಿಮ್ಮ ಕ್ಷೇತ್ರದಲ್ಲಿ? ಒಂದು ಆಂಬುಲೆನ್ಸ್ ಕೊಡೋದಕ್ಕೆ ಯೋಗ್ಯತೆ ಇಲ್ದನಂಥ ಜನಪ್ರತಿನಿಧಿಗಳ್ರಿ ನೀವು. ಹಾಂ, ಒಬ್ಬ ವ್ಯಕ್ತಿ ರಕ್ತದ ಮಡುವಿನ ಸಾಯ್ತಾ ಇದ್ದಾನೆ, ಆಂಬುಲೆನ್ಸ್ ಆಪ್ರೇಟ್ ಆಗಲ್ಲ ಅಂದರೆ ಆ ನಮ್ಮ ತೆರಿಗೆ ಹಣ ನೋಡಿ, ಇಲ್ಲಿರುವಂಥ ಸಾರ್ವಜನಿಕ ತೆರಿಗೆ ತೆರಿಗೆ ಹಣ ಇವತ್ತು ಆಂಬುಲೆನ್ಸು ಕೊಡ್ತಾರಂಥ ಒಂದು ದುಡ್ಡು. ನಿಜವಾಗ್ಲೂ ಯಾವುದೇ ರೀತಿಯ ತಾಲೂಕು ಹೆಡ್ ಕ್ವಾರ್ಟರ್ಗಳು, ಬನ್ನೂರು ಹೋಬಳಿ ಹೆಡ್ ಕ್ವಾರ್ಟರ್ಗಳು, ಅರಕೆರೆ ಹೋಬಳಿ ಹೆಡ್ ಕ್ವಾರ್ಟರ್ಗಳು, ಇದೊಂದೇ ಸಮಸ್ಯೆ ಇಲ್ಲ, ದಿನ ಇದೇ ಕತೆ. ಯಾರನ್ನ ಒಬ್ಬ ರ ಬೀದಿಲಿ ರಕ್ತದ ಮಡುವಲ್ಲಿ ಸತ್ತರೆ ಸಾಯ್ತಾ ಇದ್ರೆ ಆಂಬುಲೆನ್ಸ್ ಅಂತೂ ಬರೋದೇ ಇಲ್ಲ. ನಾಚಿಕೆ ಆಗ್ಬೇಕು ನಿಮಗೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಮಾಡ್ತಾಯಿದ್ದೀರಾ ನೀವು? ಒಂದು ಆಂಬುಲೆನ್ಸ್ ಕಳ್ಸೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ನಿಮಗೆ ಲೆಕ್ಕ ಹಾಕೊಳ್ಳಿ. ಗ್ರಾಮೀಣ ಪ್ರದೇಶದಲ್ಲಿ
ಮಣ್ಣು ಮಣ್ಣು ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ನೋಡಿ, ನೀವು ಎಷ್ಟೊತ್ತಾಯ್ತು ನೀವು ಬಂದಿಲ್ಲಿ? ಈ ಇದಾಗಿ ಎಷ್ಟೊತ್ತಾಯ್ತು ಬಂದು? ಎಷ್ಟೊತ್ತಿಂದ ಆಂಬುಲೆನ್ಸ್ ಫೋನ್ ಮಾಡ್ತಾಯಿದ್ದೀವಿ? ಹಾಂ, ಬರ್ತಾಯಿದ್ದೀವಿ ಸರ್ ಆಂಬುಲೆನ್ಸು.
ಹಾಫ್ ಅನ್ ಅವರ್ ಒನ್ hour ಆಯ್ತು ಸರ್.
ಹಾಂ, ಫೋನ್ ಮಾಡಿ ನಿಮ್ಮ ಹತ್ರ ಆಡಿಯೋ ಕಳಿಸ್ತೀನಿ. ಫೋನ್ ಮಾಡಿದ್ರೆ ಇಲ್ಲಿ ಜವಾಬ್ದಾರಿ ಹೇಳ್ತಾರೆ, ಅಲ್ಲಿ ಆಪ್ರೇಟ್ ಆಗಿದೆ, ಇಲ್ಲಿ ಆಪ್ರೇಟ್ ಆಗಿದೆ, ವೇಟಿಂಗ್ ಲಿಸ್ಟಲ್ಲಿದೆ, ಬುಕ್ ಮಾಡಿದ್ದಾರೆ ಅಂತ ಸುಳ್ಳು ಸುಳ್ಳು ಹೇಳ್ತಾರೆ ಇವರು. ದೊಡ್ಡ ದೊಡ್ಡ ಸ್ಕ್ಯಾಮ್ ಸರ್ ಇದು, ಇಡೀ ರಾಜ್ಯದಲ್ಲಿ ದೊಡ್ಡ ಸ್ಕ್ಯಾಮು ಆಯಿತಾ. ನೋಡಿ, ಒಂದು ವೆಹಿಕಲಲ್ಲಿ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಇವತ್ತು ಸಾರ್ವಜನಿಕ ಆಗಿರುವಂಥದ್ದು. ಇದು ಬನ್ನೂರು ಹೋಬಳಿ ಯಾಚನಹಳ್ಳಿ ಗ್ರಾಮದಲ್ಲಿ ಇರುವಂಥ ಒಂದು ಪರಿಸ್ಥಿತಿ. ಕೇವಲ ಇದೊಂದೇ ಅಲ್ಲ, ಸುಮಾರು ಸಾರ್ವಜನಿಕ ಹೇಳಿದ್ರು ನನಗೆ ಆಂಬುಲೆನ್ಸ್ ಸರಿಯಾಗಿ ಆಪ್ರೇಟ್ ಆಗಲ್ಲ, ಆಂಬುಲೆನ್ಸ್ ಸರಿಯಾಗಿ ಬರಲ್ಲ, ಬರೀ ಸುಳ್ಳು ಹೇಳ್ತಾರೆ, ಸಬೂಬು ಹೇಳ್ತಾರೆ, ಆನ್ಲೈನಲ್ಲಿ ಇಲ್ದಿದ್ದೆಲ್ಲ ಹೇಳ್ತಾರೆ ಅಂತ. ನಿಜವಾಗ್ಲೂ ನಿಮ್ಗೇನೋ ಜನಪ್ರತಿನಿಧಿಗಳಿಗೆ ನಾನಾ ಮಾತು ನಾಚಿಕೆ ಮಾನ ಮರ್ಯಾದೆ ಇದ್ದರೆ ದಯವಿಟ್ಟು ಆಂಬುಲೆನ್ಸ್ಗಳನ್ನ ಸರಿಯಾಗಿ ಆಪ್ರೇಟ್ ಮಾಡಿಸಿ. ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳು ಯಾರಿದ್ದಾರೆ, ಮೇಲಧಿಕಾರಿಗಳು ನೋಡಿ, ಈ ತಾಯಿ ಮಗ ಅವರು, ಅವ್ರ ಹೆಸರೇನು ಈಗ ದ ಏಟಾಗೈತಲ್ಲ, ಲವಕುಮಾರ ಅಂತ ಅವರು ಪಾಪ. ಹಾಂ ಹಾಂ ನಮ್ಮ ದಲಿತ ಸಮುದಾಯದ ಒಬ್ಬ ಹುಡುಗ ತಲೆ ಸುತ್ತ ಬೀಳ್ ಬೀಳ್ತಾನೆ, ನಾ ಯಾರು ಕೂಡ ನೋಡಲ್ಲ ರೀ. ಇನ್ನೊಂದು ಸಾರ್ವಜನಿಕ ಏನು ಗೊತ್ತೇನ್ರಿ, ಎಷ್ಟು ವೆಹಿಕಲ್ ಹೋಯ್ತೇನ್ರಿ ಸರ್, ಎಷ್ಟು ವೆಹಿಕಲ್ ಐತೆ ಗೊತ್ತಾ, ಯಾರು ನೋಡಿಲ್ಲ. ಆಯ್ತು, ಈ ಜನ ಏನು ಸರ್ ಮುಟ್ಟಾಡ್ರೆ ಜನ ಅಂತ ಅರ್ಥ ಆಗ್ತಿಲ್ಲ ಸರ್. ನಾನು ಬಂದು ನಿಲ್ಸಿದ ಮೇಲೆ ಆಮೇಲೆ ನೀವೆಲ್ಲ ಬಂದ್ರಿ. ಹಾಂ, ಪಾಪ ಯಾರು ರೀ ನೋಡಿ, ಈ ಒಂದು ಮಂಡ್ಯ ಮೇನ್ ರೋಡ್ ಇದು, ಬನ್ನೂರ್ಗೆ ಹೋಗೋ ಮೇನ್ ರೋಡು. ಆ ವ್ಯಕ್ತಿ ಬಿದ್ದು ಎಷ್ಟೊತ್ತಾಗಿದೆ ಗೊತ್ತಿಲ್ಲ ಪಾಪ, ರಕ್ತದ ಮಡುವಿನಲ್ಲಿ ನಾನು ಬಂದು ನಿಲ್ಲಿಸಿದ್ರೆ ಒಂದು ತಿಳ್ಕೊಳ್ರಿ, ಯಾವುದೇ ಆಕ್ಸಿಡೆಂಟ್ ಆದ್ರೂ ನೀವು ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಯಾವುದೇ ರೀತಿ ನಿಮ್ಮ ಮೇಲೆ ಕೇಸ್ ಆಗಲ್ಲ. ಮೊದಲು ಕಾನೂನು ತಿಳ್ಕೊಳ್ಳಿ ಏನು ಅಂತ. ಹಾಗಾಗಿ ನಿಜವಾಗ್ಲೂ ಬಹಳ ಬೇಜಾರಂತ ಸ ಒಬ್ಬ ದಲಿತ ಕುಟುಂಬದ ವ್ಯಕ್ತಿ ತಲೆ ಸುತ್ತಿ ಬಿದ್ದು ಇಲ್ಲಿ ರಕ್ತದ ಮಡುಲಿನಿದ್ರೆ ಒಬ್ಬ ಸಾರ್ವಜನಿಕರೇ ಒಬ್ಬರು ಸರ್ ಸರ್ ಒಬ್ಬರು ಸರ್ ಒಬ್ರಿಗೂ ಯಾರು ಬಂದು ನೋಡ್ತಾ ಇಲ್ಲ ಸರ್. ಒಂದು ಮಾನವೀಯತೆ ಇಲ್ವ ಸರ್ ದರಿದ್ರ ಜನಗಳಿಗೆ?
ಯಾರು ಮಾಡೋದಿಲ್ಲ.
ಒಂದು ಮಾನವೀಯತೆ ಬೇಡ ಸರ್ ಇವ್ರಿಗೆ. ನಾನು ಬಂದು ನಿಲ್ಲಿಸಿದೆ, ಆಮೇಲೆ ಬಂದು ನೋಡೋಕೆ ಎದ್ರಕೊಂಡು ಸಾಯ್ತಾರಲ್ಲ ಸರ್. ಹಾಂ, ಅದರಲ್ಲಿ ನಿಜವಲ್ಲೂ ಭಾಳ ಬೇಜಾರಾಗುತ್ತೆ ನೋಡಿ. ಇದು ನೋಡಿ, ಎಲ್ಲೂ ಕೂಡ ಆಂಬುಲೆನ್ಸ್ ಆಪ್ರೇಟ್ ಆಗಲ್ಲ.
ಉತ್ತಮ.
ಆಂಬುಲೆನ್ಸ್ ಆಗಲ್ಲ. ಅರಕೆರೆ ಕೇಳಿದ್ರೆ ಅರಕೆರೆ ನಿಯರ್ ಬೈ ಅರಕೆರೆ, ಇದು ಅರಕೆರೆದು ಅಲ್ಲ, ಬನ್ನೂರು ಕ ಎಲ್ಲಿ ಬೇಕಾದ್ರೂ ಬರ್ಬೋದು sir ambulance all over Karnataka.
ಇಲ್ಲ ಇಲ್ಲ, ಬನ್ನೂರು ಬನ್ನೂರು.
ಹಾಗಾಗಿ ನಿಜವಲ್ಲೂ ಮಾನವತೆ ಇಲ್ದಂಥ ಮುಖ್ಯವಾದಂತಹ ವಿಚಾರ ಅಂದರೆ ಮಾನವತೆ ಇಲ್ದಂಥ ಜನ. ಅದರಲ್ಲೂ ಬೇಜಾರಾಗುತ್ತೆ ಪಾಪ. ಅವರು ತಾಯಿ ಬಂದು ಅವರು ಅವ್ರು ಬರೋರ್ಗೂ ಕೂಡ ಆ ವ್ಯಕ್ತಿ ಇಲ್ಲೇ ಇರ್ತಾರೆ. ನಾನು ಬಂದು ನಿಲ್ಸಿದ ಮೇಲೆ ಆಂಬುಲೆನ್ಸ್ ಆಪ್ರೇಟ್ ಮಾಡಿದಾಗ ಇಲ್ದಿ ಸಲ್ದಲ್ಲ ಆಂಬುಲೆನ್ಸ್ ಬಗ್ಗೆ ಮಾತಾಡ್ತಾರೆ, ಆಂಬುಲೆನ್ಸ್ ಅವ್ರು ಹೇಳ್ತಾರೆ. ನಿಜವಾಗ್ಲೂ ಭಾಳ ಬೇಜಾರಂಥ ವಿಚಾರ. ಇದನ್ನು ಜನಪ್ರತಿನಿಧಿಗಳು ನಿಮ್ಮ ಕ್ಷೇತ್ರದಲ್ಲಿರುವಂಥ ಆರೋಗ್ಯ ವ್ಯವಸ್ಥೆನ ಸರಿಗೆ ಮಾಡಬೇಕು.